ಹಾಯ್ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ಇವತ್ತು ನಾವು ಈ ರೀತಿ shengachatnee ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಶೇಂಗಾ ಚಟ್ನಿಗೆ ಏನೇನು ತಂದಿದ್ಯಮ್ಮ?
ಕಡಲೆಕಾಯಿ ಬೀಜ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಕಾಯಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5-6 ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು.
ಕಾಯಿ. ಈಗ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋದು ಹೆಂಗೆ ಅಂತ ನೋಡೋಣ.
ಮೆಣಸಿನ್ಕಾಯಿನ ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊತೀನಿ. ಕಾಯಿ ತಗೊಂಡು ಹುರ್ಕೊತಿದ್ದೀನಿ. ಇದು ಕಡಲೆ ಬೀಜ ಎಲ್ಲ ಬಿಸಿ ಮಾಡ್ಕೊಂಬನ.
ತಗೊಂಡು
ಕಡಲೆಕಾಯಿ ಬೀಜ ಎಲ್ಲ ಬಿಸಿ ಮಾಡ್ಕೊಂಡು ಕೆಳಗೆ ಮ್ಯಾಗೆ ಅಂದ್ಕೊಂಡು ಸ್ವಲ್ಪ ಕಲರ್ ಬರೋ ತನಕ ಅಂದ್ಕೊತೀನಿ, ಫ್ರೈ ಮಾಡ್ಕೊತೀನಿ.
ಹಾಂ ಫ್ರೈ ಮಾಡ್ಕೊತೀವಿ ಅನ್ನ ನಮ್ಮಮ್ಮ ಹಿಂಗೆ ಅನ್ಕೊಂತೀನಿ. ಈ ರೀತಿ ಕರೆ ಬರೋ ಗಂಟೆ ಕಲರ್ ಚೇಂಜ್ ಆಗೋ ಗಂಟ ಹುರ್ಕೊಂಡಿದ್ವಿ.
ಈ ಥರ ಎಲ್ಲ ಕಲರ್ ಬರೋ ತನಕ ಕಲರ್.
ಈಗ ಒಂದೊಂದಾಗಿ ಮಿಕ್ಸಿ ಹಾಕ್ಕಂತಿದ್ವಿ. ಫಸ್ಟು
ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ತಿರುಗಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ತಿರುಗಿ ಬೆಳ್ಳುಳ್ಳಿ ಹಾಕ್ಕೊತೀನಿ, ಕೊತ್ತಂಬರಿ ಕಾಯಿ ಹಾಕ್ಕೊತಿದ್ದೀನಿ, ಕಡಲೆ ಬೀಜ ಹಾಕ್ಕೊತೀನಿ,
ಎಲ್ಲ
ಎಲ್ಲ ಹಾಕ್ಕೊತೀನಿ. ಕಡಲೆಕಾಯಿ ಬೀಜ ಎಲ್ಲ ಹಾಕ್ಕೊತೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ನೀರು,
ಹುಣಸೆಹಣ್ಣು ಹಾಕಿಲ್ಲ, ನೀರು ಹಾಕೊಂಡಿದ್ದೀವಿ.
ಹುಣಸೆಹಣ್ಣು ಹಾಕಿರೋ ನೀರು,
ಹಾಕೊಂಡು ಈಗ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮಿಕ್ಸಿಗೆ ಹಾಕೊತಿದ್ದೀವಿ.
ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮಿಕ್ಸಿ ಜಾರ್ ಈ ಥರ ಅರ್ಧಂಬರ್ಧ ಮಾಡಿದ್ಮೇಲೆ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಥರ ಆಗೋ ತನಕ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ಮಿಕ್ಸಿ
ಈಗ ಒಗ್ಗರಣೆ ಹಾಕೋಣಕ್ಕೆ ಗ್ಯಾಸ್ ಹಚ್ಕೊತೀನಿ. ಗ್ಯಾಸ್ ಹಚ್ಕೊಳ್ಳೋದು, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳೋದು, ಜೀರಿಗೆ ಸಾಸಿವೆ ಹಾಕೋಣ, ಈರುಳ್ಳಿ ಸ್ವಲ್ಪ ನೀರುಳ್ಳಿ ಹಾಕ್ಕೊಂಡು ಕಲರೆಲ್ಲ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತೀನಿ.
ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಚೇಂಜ್ ಆಯಿತು.
ಚೇಂಜ್ ಆಯಿತು. ಈಗ chatnee ಹಾಕ್ಕೊಂಡು
chatnee ಮಿಕ್ಸಿ ಹಾಕಿರೋ chatnee ಸೇರಿಸ್ಕೊಂಡು ಈಗ ನಾವು ಫ್ರೈ ಮಾಡ್ಕೊತಿದ್ದೀವಿ. ಸ್ವಲ್ಪ ಎಲ್ಲ ಆದಮೇಲೆ ಸ್ವಲ್ಪ ನೀರು ಸೇರಿಸ್ಕೊಂಡು
ಎಲ್ಲ ಮಿಕ್ಸ್ ಮಾಡ್ಕೊಬೋದು.
ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾಯಿಸ್ಕೊಂಡು ಆಫ್ ಮಾಡ್ತಾಯಿದ್ದೀವಿ. ಕಡಲೆಕಾಯಿ chatnee ಸಿಂಪಲಾಗಿದೆ, ಈಸಿ ಇದೆ, ಮಾಡ್ಕೊಬೋದು. ಈ ಚಿತ್ರಾನ್ನ ಪುಳಿಯೋಗರೆ ಮಾಡಿಕೊಂಡು ಯಾರಿಗೆಲ್ಲ ಬೇಜಾರಾಗಿರುತ್ತೆ ಬ್ಯಾಚುಲರ್ಸು, ಇವರಿಗೆಲ್ಲ ಇದನ್ನು ಟ್ರೈ ಮಾಡಿರಿ. ಸಿಂಪಲಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ಕೊಬೋದು ಕಡಲೆಕಾಯಿ ಚಟ್ನಿಯ. ಈ ರೀತಿ ನೋಡಿ ಮಾಡ್ಕೊಂಡಿದ್ದೀವಿ ನಾವು. ಇದು ಅನ್ನ ಜೊತೆಗೆ ಮುದ್ದೆ ಜೊತೆಗೆ ಊಟ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೂ ಮಾಡ್ಕೊಬೋದು. ಪಲ್ಯ ಮಾಡ್ಕೊಳ್ಳೋಕ್ಕೆಲ್ಲ ಬರಲ್ಲ ನಿಮಗೆ ಅಂದರೆ ಕಡಲೆಕಾಯಿ chatnee ಈಸಿ ಸಿಂಪಲಾಗಿ ಮಾಡ್ಕೊಳ್ಳಿ. ಈ ರೀತಿ ಸುಮ್ಮನೆ ಯಾಕೆ ಹೋಟ್ಲಿಗೆ ಹೋಗ್ಬಿಟ್ಟು ಖರ್ಚು ಮಾಡ್ಕೊಳ್ತೀರಾ, ದುಡ್ಡು ವೇಸ್ಟು, ಆರೋಗ್ಯ ವೇಸ್ಟು. ಮನೆಯಲ್ಲೇ ಸಿಂಪಲಾಗಿ ರುಚಿಕರವಾಗಿ shengachatnee ಮಾಡ್ಕೊಳ್ಳೋದು ಹೇಗೆ ಅಂತ ಒಂದು ದಿವಸ ಇಟ್ಕೊಬೋದು. ಬಿಸಿಲು ಕಾಲದಲ್ಲಿ ಮಾತ್ರ ಇರಲ್ಲ, ಅರ್ಧ ದಿನಕ್ಕಿರುತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ಫ್ರಿಡ್ಜ್ ಇದ್ದರೆ ಫ್ರಿಡ್ಜಲ್ಲಿ ಇಟ್ಕೊಬೋದು ನೋಡಿ. ಈ ರೀತಿ ನೋಡಿ ಚೆನ್ನಾಗಿ ಮಾಡ್ಕೊಂಡಿದ್ವಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಆಫ್ ಮಾಡ್ಕೊತಿದ್ವಿ. ಇದು ಅನ್ನದ ಜೊತೆ, ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಬೋದು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ತಿದ್ದೀರಾ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಚಂದಾದಾರರಾಗಿ. Thank you for watching. ಧನ್ಯವಾದ ಎಲ್ಲರಿಗೂ. ಸಿಂಪಲ್ ರೆಸಿಪಿಯಾಗಿ ಸಬ್ಸ್ಕ್ರೈಬ್ ಆಗಿ.